ಸರ್ಕಾರ ಯುವ ಕಾರ್ಯಕ್ರಮ ಹಾಗೂ ಕ್ರೀಡಾ ಸಚಿವಾಲಯ, ನೆಹರು ಯುವ ಕೇಂದ್ರ ತುಮಕೂರು, ಸಂಜೀವಿನಿ ಯುವಜನ ಸಂಘ ಚೇಳೂರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚೇಳೂರು ಇವರುಗಳ ಸಹಯೋಗದಲ್ಲಿ ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷ ಎಂಬ ಕಾರ್ಯಕ್ರಮವನ್ನು ಗುಬ್ಬಿ ತಾಲೂಕು ಚೇಳೂರು ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಸಿ ನೆಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಜನಪ್ರಿಯ ವಕೀಲರಾದ ಪ್ರವೀಣ್, ಸಸಿ ನೆಡುವುದರ ಪ್ರಾಮುಖ್ಯತೆ ಬಗ್ಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ಯುವಜನರ ಪಾತ್ರ ಎಂಬ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಈ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಭರ ಮುಖ್ಯ ಶಿಕ್ಷಕ ಸೋಮಸುಂದರ್, ಡ್ರೀಮ್ ಕಂಪ್ಯೂಟರ್ ಎಜುಕೇಷನ್ ತರಬೇತಿ ಕೇಂದ್ರದ ಮಹಾಲಕ್ಷ್ಮಿ, ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆ ಎಲ್ಲ ಶಿಕ್ಷಕ ವೃಂದದವರು, ಡ್ರೀಮ್ ಕಂಪ್ಯೂಟರ್ ಎಜುಕೇಷನ್ ತರಬೇತಿ ಕೇಂದ್ರದ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಅನಿಲ್ ಕುಮಾರ್ ಎನ್, ತುಮಕೂರು.
ಹಾಗೆ ಗಾಳಿ ಋಣ ಕೂಡ ತೀರ್ಸಕ್ಕಾಗಲ್ಲ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸಮಾಜ ನಮಗೇನ್ ಕೊಟ್ಟಿದೆ, ನಮ್ಗೇನ್ ಕೊಟ್ಟಿದೆ ಅನ್ನೋಕ್ಕಿಂತ ನಾವೇನ್ ಕೊಡ್ಬೇಕು ಅನ್ನೋದು ಮುಖ್ಯ. ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ಒಂದು ದಿನಕ್ಕೆ ಒಬ್ಬ ಮನುಷ್ಯನಿಗೆ ಐನೂರ ಐವತ್ತು ಲೀಟರ್ ಆಕ್ಸಿಜನ್ ಬೇಕು. ಎಷ್ಟು ಬೇಕು? ಐನೂರ ಐವತ್ತು ಲೀಟರ್. ಒಂದು ಲೀಟರ್ಗೆ ಕನಿಷ್ಠ ಇಪ್ಪತ್ತು ಲೀಟರ್ ಒಂದು ಸಿಲಿಂಡರ್ಗೆ ಐದು ಸಾವಿರ ರೂಪಾಯಿ ಇದೆ. ಅರ್ಥ ಮಾಡ್ಕೊಳ್ಳಿ, ಒಂದು ದಿನಕ್ಕೆ ಐನೂರ ಐವತ್ತು ಲೀಟರ್ಗೆ ಎಷ್ಟಾಯ್ತು, ಒಂದು ತಿಂಗಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎರಡು ಲಕ್ಷ ಲೀಟರ್ ಮನುಷ್ಯನಿಗೆ ನಮ್ಗೆ ಬೇಕು. ನಾವು ಹಣ ಕೊಟ್ಟು ಸಾಧ್ಯನೇ ಇಲ್ಲ, ಗಾಳಿ ಋಣ ತೀರ್ಸಕ್ ಸಾಧ್ಯನೇ ಇಲ್ಲ. ಇವತ್ತು ಚೇಳೂರು ಪ್ರಾಥಮಿಕ ಶಾಲೆ ಆ, ನಮ್ಮ ಮುಖ್ಯೋಪಾಧ್ಯಾಯರ ಸೋಮಸುಂದರ್ ಸರ್ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಸಾಥ್ ಕೊಟ್ಟಿರೋದ್ರಿಂದ ತುಂಬಾ ಅವರಿಗೂ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತೀನಿ. ಮತ್ತೆ ಎಲ್ಲ ಗುರುಗಳು ಇಲ್ಲಿದ್ದಾರೆ, ನಿಮ್ಮ ಗುರುಗಳು, ಅವರಿಗೂ ನಮಸ್ಕಾರ ಹೇಳ್ತೀನಿ. ಚೇಳೂರು ಪ್ರಾಥಮಿಕ ಶಾಲೆ ತಾಲೂಕಲ್ಲೇ ಎರಡನೇ ಸ್ಟ್ರೆಂತ್ ಇದೆ. ಮುನ್ನೂರ ಐವತ್ತಕ್ಕೂ ಜನಕ್ಕೂ ಹೆಚ್ಚು ಸ್ಟ್ರೆಂತ್ ಇರೋದು ನಮ್ಮೆಲ್ಲರ ಹೆಮ್ಮೆ ಚೇಳೂರು ಶಾಲೆ. ಆ, ನೀವೆಲ್ಲ ಇಲ್ಲಿನ ಮಕ್ಕಳು, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿ ಇವತ್ತು ಒಂದು ಮ- ನನ್ನ ಹೆಸರು ಪ್ರವೀಣ್ ಗೌಡ ಅಂತ, ಚೇಳೂರು ವಕೀಲರು. ನಿಮಗೆಲ್ಲ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರುತ್ತೆ. ಆ, ನಮ್ಮ ಕೆಲಸ ಏನು ಅಂದ್ರೆ ಸಸ್ಯವನ್ನು ನೆಡ್ಬೇಕು. ಯಾಕೆ ಗಿಡವನ್ನು ನೆಡ್ಬೇಕು ಅಂದ್ರೆ ಸಸ್ಯ ಏನೇನ್ ಮಾಡುತ್ತೆ ಇವತ್ತೆಲ್ಲ ನಿಮ್ಗೆ ಗೊತ್ತು. ಹವಾಮಾನ ವೈರುಧ್ಯಗಳು ಡ್ರಾಸ್ಟಿಕ್ ಚೇಂಜ್ ಆಗ್ತಿದೆ ವಿಪರೀತವಾಗಿ. ಒಂದ್ ಕಡೆ ಮಳೆ ಬರುತ್ತೆ, ಒಂದ್ ಕಡೆ ಬಿಸಿಲು ಬರುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ನಾವು ಮನುಷ್ಯ. ಈ ಭೂಮಿ ಮೇಲೆ ಕೆಟ್ಟ ಪ್ರಾಣಿ ಯಾರು ಅಂದ್ರೆ ಮನುಷ್ಯ. ನಾವು ಕಾಡುಗಳನ್ನೆಲ್ಲ ಕಡಿದು ಗಿಡ, ಅಡಿಕೆ ಗಿಡ ನಡಿ, ತೆಂಗಿನ ಗಿಡ ನಡಿ, ಬರೀ ಮಾವಿನ ಗಿಡ, ಹಲಸಿನ ಗಿಡ ನೆಡ್ತಾ ಇದೀವಿ. ಆಕ್ಸಿಜನ್ ಕೊಡೋ ಅಂತ ಇವತ್ತು ಅಮೆಜಾನ್ ಇಡೀ ಅರ್ಧ ಪ್ರಪಂಚಕ್ಕೆ ಕೊಡುವಂಥದ್ದು, ಅಲ್ಲೂ ಕೂಡ ಬೆಂಕಿಗಳಾಗ್ತಾ ಇದೆ. ಗಿಡಗಳನ್ನ ಯಾಕೆ ನೆಡ್ಬೇಕು ಅಂದ್ರೆ ಗಿಡಗಳನ್ನ ಹಸಿರು ಚಿನ್ನ ಅಂತ ಕರೀತಾರೆ ನಿಮ್ಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.